ಒಂದ್ ಕಡೆ ಕಿಚ್ಚನ ಸೆಲೆಬ್ರೇಷನ್ ಇರುವಂಥದ್ದು, ಮತ್ತು ಒಂದ್ ಕಡೆ ಜೈಲಲ್ಲಿ ದಚ್ಚುನ ಡಿಪ್ರೆಷನ್ ಮೂಡ್ ನೋಡ್ತಾ ಇದ್ದೇವೆ. ಬಳ್ಳಾರಿ ಜೈಲಲ್ಲಿ ದರ್ಶನ್ಗೆ ಫುಲ್ ಡಿಮ್ಯಾಂಡ್. ಯಾಕೆ ಗೊತ್ತಾ? ದರ್ಶನ್ ಭೇಟಿ ಮಾಡಬೇಕು ಅಂತ ಕೈದಿಗಳ ದುಂಬಾಲು. ದರ್ಶನ್ ಭೇಟಿ ಆಗ್ಬೇಕು, ದರ್ಶನ್ ನೋಡ್ಬೇಕು ಅಂತ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರೆಸೆಂಟ್ ಎಲ್ಲ ನಾವು ನೋಡ್ತಾ ಇದ್ರೆ ಇತ್ತೀಚಿನ ವರ್ಷಗಳಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವಂತವ್ರು ಅಂದ್ರೆ ದರ್ಶನ್, ನೋ ಡೌಟ್ ಆ ವಿಚಾರದಲ್ಲಿ. ದರ್ಶನ್ ಅವ್ರನ್ನ ಜೈಲಲ್ಲೂ ಕೂಡ ಅಷ್ಟೇ ನೋಡ್ಬೇಕು ಅಂತ ಅಲ್ಲಿರುವಂತ ಕೈದಿಗಳು ದುಂಬಾಲ್ ಬೀಳ್ತಾ ಇದ್ದಾರೆ. ಜೈಲಾಧಿಕಾರಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದಾರೆ ಕೈದಿಗಳು. ದರ್ಶನ್ ಸೆಲ್ ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಊಟ ತಿಂಡಿಗೆ ಬಂದಾಗ ದರ್ಶನ್ ಬಗ್ಗೆ ಚರ್ಚೆ, ದರ್ಶನ್ ನೋಡ್ಬೇಕು, ದರ್ಶನ್ ನೋಡ್ಬೇಕು ಅಂತ, ದರ್ಶನ್ ಭೇಟಿ ಮಾಡಿಸಿ ಅಂತ ಕೈದಿಗಳು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ದರ್ಶನ್ ನೋಡ್ಬೇಕು, ದಯವಿಟ್ಟು ಭೇಟಿ ಮಾಡಿಸಿ ಅಂತ. ಮುನ್ನೂರ ಎಂಬತ್ತೈದಕ್ಕೂ ಹೆಚ್ಚು ಕೈದಿಗಳು ಬಳ್ಳಾರಿ ಜೈಲಿನಲ್ಲಿ ಇರುವಂಥದ್ದು. ಇದರಲ್ಲಿ ಅರವತ್ತಕ್ಕೂ ಹೆಚ್ಚು ಕೈದಿಗಳು ದರ್ಶನ್ ನೋಡುವಂತ ತವಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಭೇಟಿ ಮಾಡಿಸೋದಕ್ಕೆ ಆಗಿಲ್ಲ ಅಂದ್ರೆ ದರ್ಶನ್ ಸೆಲ್ಲ ಹತ್ತಿರ ಆದ್ರೂ ನಮ್ಮನ್ನು ಶಿಫ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರಂತೆ. ಹೇಗಾದ್ರೂ ಮಾಡಿ ದರ್ಶನ್ ತೋರಿಸಿ ಅನ್ನುವಂಥ ಮನವಿ ಅವ್ರದ್ದು. ಹೊರಗಡೆನೂ ಕೂಡ ದೊಡ್ಡ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ ದರ್ಶನ್. ಜೈಲು ಒಳಗಿರುವಂತ ಸಂದರ್ಭದಲ್ಲೂ ಕೂಡ ಅಷ್ಟೇ ದರ್ಶನ್ನನ್ನ ನೋಡ್ಬೇಕು ಅನ್ನುವಂಥ ಕುತೂಹಲ ಅಲ್ಲಿರುವಂತ ಕೈದಿಗಳಿಗೆ. ಮೋಸ್ಟ್ ಪರಪ್ಪನ ಅಗ್ರಹಾರ ಜೈಲಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ಇತ್ತು. ಈಗ ಬಳ್ಳಾರಿ ಜೈಲಲ್ಲೂ ಕೂಡ ಹಾಗೆ ಇದೆ. ಕನ್ನಡ ಚಿತ್ರರಂಗ ಕಂಡಂತ ಒಬ್ಬ ಮೇರು ನಟ ಅಂತ ಹೇಳಿದ್ರು ಕೂಡ ತಪ್ಪಲಾಗಿಲ್ಲ. ಆದ್ರೆ ಈಗ ತಪ್ಪು ಮಾಡಿ ಜೈಲಿಗೆ ಹೋಗಿರುವಂತ ದರ್ಶನ್ ಆರೋಪಿ ಸ್ಥಾನದಲ್ಲಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿದಾದ್ರೆ ಇನ್ನ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬಳ್ಳಾರಿಯ ಪ್ರತಿನಿಧಿ ಬಸವರಾಜ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್, ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದಂತ ಸಂದರ್ಭದಿಂದಲೂ ಕೂಡ ಸಾಕಷ್ಟು ಜನ ಕೈದಿಗಳು ಅವರನ್ನ ನೋಡ್ಬೇಕು ಅನ್ನುವಂತ ಹಂಬಲ ತುಡಿತಾ ಇದೆಯಂತೆ, ಬೇಡಿಕೆಯನ್ನ ಇಡ್ತಾ ಇದ್ದಾರಂತೆ ಜೈಲಾಧಿಕಾರಿಗಳಿಗೆ. ಒಂದ್ ಕಡೆ ಹೊರಗಡೆ ಅಭಿಮಾನಿಗಳು ದರ್ಶನನ್ನ ನೋಡ್ಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ರೆ ಒಳಗಡೆನೂ ಕೂಡ ಅಂತ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ.
ಖಂಡಿತ ಪೃಥ್ವಿರಾಜ್, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿಯಾಗಿರ್ತಕ್ಕಂಥ ನಟ ದರ್ಶನ್ಗೆ ನಟ ದರ್ಶನ್ ಈಗಾಗಲೇ ಕೊಲೆ ಆರೋಪಿಯಾಗಿರ್ತಕ್ಕಂಥದ್ದು ಈಗಾಗಲೇ ಬೆಂಗಳೂರಿನ ಪರಪ್ಪನಗ್ರಹದಿಂದ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಶಿಫ್ಟ್ ಆಗಿರ್ತಕ್ಕಂಥದ್ದು. ಆದರೆ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಹೊರಗಡೆ ಕೂಡ ಅಭಿಮಾನಿಗಳು ಕೂಡ ಜೈಲು ಮುಂಭಾಗದಲ್ಲಿ ಹಿಂದೆ ಜಮಾಯಿಸಿರ್ತಕ್ಕಂಥದ್ದು ಕೂಡ ನೋಡಿದ್ವಿ. ಆದರೆ ನಟ ದರ್ಶನ್ ಕೊಲೆ ಆರೋಪಿಯಾಗಿ ಜೈಲು ಸೇರಿದರೂ ಕೂಡ ಅವರ ಅಭಿಮಾನಿಗಳ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇಲ್ಲ. ಅಭಿಮಾನಿಗಳಿರ್ತಕ್ಕಂಥ ಅವರ ಕುರಿತಾದಂಥ ಅಭಿಮಾನಕ್ಕೆ ಕೂಡ ಕಡಿಮೆ ಆಗ್ತಾ ಇಲ್ಲ. ಆದರೆ ಅದು ಹೊರಭಾಗದಲ್ಲಿ, ಆದರೆ ಕೇಂದ್ರ ಕಾರಾಗೃಹದಲ್ಲಿ ಕೂಡ ಇದು ಹೊರತಾಗಿಲ್ಲ ಅಂತ ಹೇಳ್ಬೋದು. ಯಾಕೆಂತಂದರೆ ಈ ಹಿಂದೆ ಬೆಂಗಳೂರಿನ ಪರಪ್ಪನಗ್ರಹದಲ್ಲಿ ಕೂಡ ನಾವು ಗಮನಿಸಿದ್ವಿ. ಅದೇ ರೀತಿಯಲ್ಲಿ ಕೂಡ ಬಳ್ಳಾರಿಯ ಸೆಂಟ್ರಲ್ ಜೈಲಲ್ಲಿ ಕೂಡ ಇರ್ತಕ್ಕಂಥ ಏನು ಬೇರೆ ಬೇರೆ ಪ್ರಕರಣಗಳ ಅಡಿಯಲ್ಲಿ ಜೈಲು ಸೇರಿರ್ತಕ್ಕಂಥ ಸುಮಾರು ಮುನ್ನೂರ ಎಂಬತ್ತೈದು ಕೈದಿಗಳಿರ್ತಕ್ಕಂಥದ್ದು. ಆ ಪೈಕಿ ಕೆಲವೊಂದು ನಟ ದರ್ಶನ್ ಅಭಿಮಾನಿಗಳು ಕೂಡ ಆ ಒಂದು ಕೇಂದ್ರ ಕಾರಾಗೃಹದಲ್ಲಿ ಕೈದಿಗಳಾಗಿ ಕೂಡ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅವರು ಯಾವಾಗ ಬಳ್ಳಾರಿಗೆ ನಟ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರನ್ನೋ ಸುದ್ದಿ ಗೊತ್ತಾಗ್ತಾ ಇದ್ದಂತೆ ಕೇಂದ್ರ ಕಾರಾಗೃಹದೊಳಗೆ ನಾವು ನಟ ದರ್ಶನ್ ಅವರನ್ನ ಭೇಟಿ ಆಗ್ಬೋದು, ಅವರನ್ನ ನೋಡ್ಬೋದು ಅನ್ನೋ ಒಂದು ಒಂದು ಆಸೆಯನ್ನು ಕೂಡ ಸಾಕಷ್ಟು ಇಲ್ಲಿರ್ತಕ್ಕಂಥ ಕೈದಿಗಳು ಕೂಡ ಹೊಂದಿದ್ರು. ಆದರೆ ನಟ ದರ್ಶನ್ ಅವರನ್ನ ಭದ್ರತೆ ದೃಷ್ಟಿಯಿಂದ ಹೈ ಸೆಕ್ಯೂರಿಟಿ ಸೆಲ್ಲಿಗೆ ಶಿಫ್ಟ್ ಮಾಡಿದ ನಂತರ ಇಲ್ಲಿರ್ತಕ್ಕಂಥ ಕೈದಿಗಳಿಗೆ ಅವ್ರನ್ನ ಭೇಟಿ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂತಂದ್ರೆ ಯಾವೊಬ್ಬ ಕೈದಿಯ ಸಂಪರ್ಕಕ್ಕೂ ಕೂಡ ನಟ ದರ್ಶನ್ ಕೂಡ ಸಿಗಲ್ಲ. ಯಾಕೆಂತಂದ್ರೆ ಅಷ್ಟೊಂದು ಆ ಭದ್ರತೆ ದೃಷ್ಟಿಯಿಂದ ಹೈ ಸೆಕ್ಯೂರಿಟಿ ಸೆಲ್ಲಲ್ಲಿ ಕೂಡ ನಟ ದರ್ಶನ್ ಅವರನ್ನ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಆದರೆ ಇಲ್ಲಿ ಜೈಲಧಿಕಾರಿಗಳಿಗೂ ಕೂಡ ಜೈಲು ಸಿಬ್ಬಂದಿಗಳಿಗೂ ಕೂಡ ಸಾಕಷ್ಟು ತಲೆನೋವಾಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಈ ಒಂದು ಜೈಲು ಅಧಿಕಾರಿಗಳು, ಜೈಲು ಸಿಬ್ಬಂದಿಗಳು ಕೇಂದ್ರ ಕಾರಾಗೃಹದೊಳಗಡೆ ಪರಿಶೀಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಊಟ ಬಡಿಸ್ತಕ್ಕಂಥ ಜೈಲು ಸಿಬ್ಬಂದಿಗಳಿಗೂ ಕೂಡ ನಾವು ನಟ ದರ್ಶನ್ ಅವರನ್ನ ಭೇಟಿಗೆ ಅವಕಾಶ ಮಾಡಿಕೊಡೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಒಂದು ಮನವಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ.
ಓಕೆ
ಆದರೆ ಈ ಒಂದು ಮನವಿಯನ್ನು ಕೂಡ ಜೈಲು ಸಿಬ್ಬಂದಿಗಳು ನಟ ದರ್ಶನ್ ಅವರ ಮುಂದೆ ಕೂಡ ವ್ಯಕ್ತಪಡಿಸಿದ್ರನ್ನ ಮಾಹಿತಿ ಕೂಡ ಸಿಗ್ತಾ ಇದೆ. ಆದರೆ ನಟ ದರ್ಶನ್ ಅವರು ಹೇಳಿರ್ತಕ್ಕಂಥದ್ದು, ಒಂದು ವೇಳೆ ನಾನು ಜಾಮೀನು ಮೇಲೆ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಇಲ್ಲಿನ ಜೈಲಾಧಿಕಾರಿಗಳು ಏನಾದರೂ ಅವಕಾಶ ಕಲ್ಪಿಸಿಕೊಟ್ರೆ ಜೈಲಿನ ಇತರ ಬೇರೆ ಬೇರೆ ಪ್ರಕರಣದಲ್ಲಿ ಏನೋ ಇರ್ತಕ್ಕಂಥ ಕೈದಿಗಳನ್ನು ಕೂಡ ನಾನು ಭೇಟಿಯಾಗಿ ಹೋಗ್ತಾನೆ ಅನ್ನೋ ಒಂದು ಒಂದು ಇದು ಆಸೆಯನ್ನು ಕೂಡ ಅವರು ಕೂಡ ವ್ಯಕ್ತಪಡಿಸಿದಾರೆ ಅನ್ನೋ ಒಂದು ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಪೃಥ್ವಿರಾಜ್.
ಓಕೆ ಧನ್ಯವಾದ ಬಸವರಾಜ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.